ನನ್ನ ಹೆಸರು ನಿತಿನ್ ಅಂತ ಸರ್.
ಹಣ ಬಂದ, ಹಣ ಬಂದ.
ಎಲ್ಲ ವಿಷಯದಲ್ಲೂ ಪೊಲಿಟಿಕಲೈಸ್ ಆಗಿ ಮಾಡೋದ್ರಿಂದ ನಾವು ನೇಷನ್ ಇಂಟ್ರೆಸ್ಟ್ ಎಲ್ಲೋ ಒಂದು ಕಡೆ ಲೂಸ್ ಮಾಡ್ತೀವಿ ಅಂತ ಅನ್ನಿಸ್ತಿದೆ ಸರ್. ನಿಮ್ಮ ಟ್ವೀಟ್ ಕಂಪ್ಲೀಟ್ ಮಾಡ್ತೀನಿ ಸರ್ ಕ್ವಶನ್ ನಾನು. ಸೊ ಒಂದು ಚಂದ್ರಯಾನ ಇರ್ಬೋದು, ಇನ್ನೊಂದು ಸುಬ್ರಹ್ಮಣ್ಯ ಘಾಟಿ ಸುಬ್ರಹ್ಮಣ್ಯ ಆಗಿರಲಿ, ಕುಕ್ಕೆಗೆ ಹೋಗಿದ್ದಂತ ಸರ್. ನಿಮ್ಮ ನಂಬಿಕೆನೇ ಬೇರೆ, ಬೇರೆಯವ್ರ ನಂಬಿಕೆನೇ ಬೇರೆ, ಆ ಥರ ಯಾಕೆ ಸರ್?
ಏನು ಹೇಳಿ ಆ ಕುಕ್ಕೆದು ಹೇಳಿ ಒಂದ್ಸಲ ನನಗೆ.
ಅಲ್ಲಲ್ಲ ಸರ್, ನೀವು ಕುಕ್ಕೆಗೆ ವಿಸಿಟ್ ಮಾಡಿದ್ರಿ ಆ ವಿಚಾರವಾಗಿ ಸರ್.
ಒಂದು ನಿಮಿಷ. ನಾನು ವಿಸಿಟ್ ಮಾಡಿಲ್ಲ,
ಅಲ್ಲ,
ಸರ್ ಒಂದು ನಿಮಿಷ, ನಾನು ಕಂಪ್ಲೀಟ್ ಮಾಡ್ತೀನಿ
ನನ್ನ ಹೆಂಡತಿ ವಿಸಿಟ್ ಮಾಡಿದ್ಲು.
ಒಂದೇ ನಿಮಿಷ.
ಕ್ವಶನ್ ಸರ್.
ಅಲ್ಲಲ್ಲ,
ಏನೋ ನಿಮ್ಗೆ ನಂಬಿಕೆ ಇಲ್ವಾ ಸರ್? ಆಗಿದ್ರೆ ಸರ್ ನಂಬಿಕೆ ಇಲ್ಲದ ಮೇಲೆ ಎಂತ ದೇವಸ್ಥಾನಕ್ಕೆ ಹೋಗಿ ಸರ್ ಆಗಿದ್ರೆ ಸರ್?
ನನಗಿಲ್ಲ, ನಾನು ಹೋಗಿಲ್ಲ,
ಸರ್ ಫೋಟೋದೇ ನಿಮ್ಗೆ ಕ್ಲಿಯರ್ ಕಟ್ ಆಗಿ ಬಂದಿದ್ದ ಮೇಲೆ ಸರ್ ಹೇಗೆ
ನನ್ನ
ಓಕೆ ಓಕೆ,
ಹೇಳ್ತೀರಾ ಸರ್?
ಹೆಂಡತಿ ಹೋಗಿದ್ಲು.
ಸೊ ಈ ಥರ ಸರ್ ನೀವು ನೇಷನ್ ಇಂಟ್ರೆಸ್ಟ್
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ,
ಇಲ್ಲಿ ಕೇಳಿ, ಕೂತ್ಕೊಳ್ಳಿ, ಎಲ್ಲ ಹೇಳಿ.
ಅಲ್ಲ ಫೈನ್ ಸರ್, ಅಲ್ಲಲ್ಲ ನಿಮ್ಮ ನಂಬಿಕೆಗಳೆಲ್ಲ ಸರ್ ಒಂದು ನಿಮಿಷ, ನಿಮ್ಮ ನಂಬಿಕೆಗಳೇ ಬೇರೆ, ನಮ್ಮ ನಂಬಿಕೆಗಳೇ ಬೇರೆ ಸರ್ ಆಗಿದ್ರೆ ಅಲ್ಲ.
ಕುಕ್ಕೆ ಅಲ್ಲ, ಕುಕ್ಕೆ ಮುಗಿಸ್ಬೇಡ, ಕುಕ್ಕೆ ಮುಗಿಸ್ಬೇಡ, ಅದೇ ಕುಕ್ಕೆ ಮುಗಿಸ್ಬೇಡ.
ಓಕೆ ಸರ್ ಹೇಳಿ
ನನ್ನ ಹೆಂಡತಿ ಹಿಂದೂ ಧರ್ಮವನ್ನು ಪಾಲಿಸ್ತಾಳೆ. ಆಕೆಗೆ ದೇವರು ದಿಂಡ್ರು ತುಂಬ ಇಷ್ಟ. ಅವಳು ಕುಕ್ಕೆಗೆ ಹೋಗ್ತಾಳೆ, ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾಳೆ, ಮನೆಯಲ್ಲಿ ಪೂಜೆ ಮಾಡ್ತಾಳೆ, ಮನೆಯಲ್ಲಿ ಪೂಜೆ ಮನೆ ಇದೆ. ನನಗೆ ನಂಬಿಕೆ ಇಲ್ಲ, ಆದರೆ ಆಕೆ ನಂಬಿಕೆ ನಾನು ನಿಲ್ಲಿಸಲ್ಲ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಯಾಕೆಂದರೆ ಆಕೆ ನನ್ನ ಮಗನ ಒಳ್ಳೆ.
ಸರ್. ಅದೇ ರೀತಿಯಾಗಿ ಅಲ್ಲ, ಓಕೆ
ಒಂದು ನಿಮಿಷ, ಒಂದು ನಿಮಿಷ ಇರಿ,
ಒಂದು ನಿಮಿಷ, ಒಂದು ನಿಮಿಷ, ಅವ್ರು ಉತ್ತರ ಕೊಡ್ತಿದ್ದಾರೆ.
ಓಕೆ ಓಕೆ.
ಒಂದು ನಿಮಿಷ ಇರಿ. ನೀವು ನನ್ನ ಯಾಕೆ ಒಪ್ಕೋಬೇಕು ಅಂದರೆ, ನನ್ನ ನಂಬಿಕೆನ ನನ್ನ ಮಕ್ಕಳ ಮೇಲೆ, ನನ್ನ ಹೆಂಡತಿ ಮೇಲೆ ನಾನು ಹೇರಲ್ಲ. ಅವರನ್ನು ನಾನು ಗೌರವಿಸ್ತೀನಿ. ಅವ್ರಿಗೇನು ಹೇಳ್ತೀನಿ ಅಂದರೆ, ನೀವು ನನ್ನನ್ನು ಫೋರ್ಸ್ ಮಾಡಬೇಡಿ,
ಇದಕ್ಕೆ ಸಂಬಂಧಿಸಿದಂತೆ ಯಾರು ಒಂದೇ ನಿಮಿಷ.
ಅಲ್ವೇ? ನೋಡಿ, ಇವಾಗ ಏನಾಗುತ್ತೆ, ಇವಾಗ ನಾನು ಈ ಭಾರತ ದೇಶದಲ್ಲಿದ್ದೀನಿ, ಎಲ್ಲರನ್ನ ಗೌರವಿಸ್ತೀನಿ. ಅವ್ರವ್ರ ನಂಬಿಕೆಗಳು ಅವ್ರವ್ರ ನಂಬಿಕೆಗಳಾಗಿದ್ದು ಅವ್ರಿಗೆ ಮಾತ್ರ. ನೀವು ಫೋರ್ಸ್ ಮಾಡಿದ್ರೆ ತಪ್ಪು ಅಂತೀನಿ.
ಅಲ್ಲ, ಅಬ್ಸಲ್ಯೂಟ್ಲಿ. ಅದೇ ಇದು ನಾನು
ನನ್ನ ಹೆಂಡತಿಗೆ ನಂಬಿಕೆ ಇದೆ, ಆಕೆ ನಾನು ನಿಲ್ಲಿಸೋದು. ಅವಳು ಶಿರಡಿಗೆ ಹೋಗ್ತಾಳೆ, ಎಲ್ಲ ಕಡೆ ಹೋಗ್ತಾಳೆ, ಪೂಜೆ ಮಾಡ್ತಾಳೆ. ಅವಳು ಪೂಜೆ ಮಾಡಿದಾಗ ಅವತ್ತು ಇವತ್ತು ನೀವು ನಾನ್ ವೆಜ್ ತಿನ್ನಬಾರ್ದು ಅಂತ ತಿನ್ನಲ್ಲ ನಾನು. ನಾನು ನನ್ನ ಮನೇಲಿ ಹೋಮ ಮಾಡ್ತೀನಿ, ಜೊತೆ ಕೂತ್ಕೊಳ್ತೀನಿ, ನಿನ್ನ ನಂಬಿಕೆ ನಾವು ಕೂತ್ಕೊಳ್ತೀನಿ, ತೊಂದರೆ ಇಲ್ಲ ಅಂತೀನಿ.
ಪ್ರಕಾಶ್ ರಾಜ್ ಒಂದು ಕಂಪ್ಲೇಂಟ್ ಹೆಂಗಿದೆ ಅಂತಂದರೆ, ನಿಮಗೆ ನಿಲುವುಗಳಿದ್ದಾವೆ, ಆ ನಿಲುವುಗಳನ್ನು ಇನ್ನೊಬ್ಬರ ಮೇಲೆ ಹೇರ್ತೀರಿ.
ಹೌದು
ಉದಾಹರಣೆಗೆ ಚಂದ್ರಯಾನಕ್ಕಿಂತ ಮುಂಚೆ ಇಸ್ರೋದ ವಿಜ್ಞಾನಿಗಳು ತಿರುಪತಿ ತಿಮ್ಮಪ್ಪಂಗೆ ಹೋಗಿ ಒಂದು ಪೂಜೆ ಮಾಡ್ಕೊಂಡು ಬರ್ತಾರೆ.
ಹೌದು, ತಪ್ಪಿಲ್ವಲ್ಲ ಅದರಲ್ಲಿ.
ನೋ, ಪತ್ರ ಬರೆದ್ರಿಲ್ಲಿ ಬುದ್ಧಿಜೀವಿಗಳು ಅನ್ನಿಸಿಕೊಂಡವ್ರು ಸೇರ್ಕೊಂಡು 60.
ಅವ್ರನ್ನ ಬಿಡಿ, ನನ್ನನ್ನು ಕೇಳಿ.
ನಾನು ಅವ್ರು ನಿಮ್ಮನ್ನು ಬೈತಿಲ್ಲ ಆ ವಿಷಯಕ್ಕೆ, ನಾನು ಆಂಬಿಗ್ವಿಟಿಯನ್ನು ಪ್ರಶ್ನೆ ಮಾಡ್ತಾ ಇದ್ದೀನಿ.
ಅಲ್ಲ, ನನ್ನನ್ನು ಕೇಳಿ ನೋಡಿ, ನಾನು ಏನು ಹೇಳ್ತಿದ್ದೀನಿ ಅಂದರೆ, ಇಸ್ರೋದವರು ತಿರುಪತಿಗೆ ಹೋಗೋದು ಓಕೆ,
ಈ ಗೊಂದಲಗಳನ್ನು ಸರ್ ಒಂದೇ ನಿಮಿಷ, ನನ್ನ ಪ್ರಶ್ನೆ ಪೂರ್ತಿ ಮುಗಿಸ್ಬಿಡ್ತೀನಿ ನಾನು. ಇಸ್ರೋದ ವಿಜ್ಞಾನಿಗಳು ಹೋಗಿ ಅವ್ರದ್ದೊಂದು ನಂಬಿಕೆ ಸರ್, ನಮ್ಮೆಲ್ಲ ಪ್ರಯತ್ನದ ಮೀರಿಯೂ ಯಾವುದೋ ಒಂದು ಶಕ್ತಿ ಇದೆ ಅನ್ನೋದು ನಂಬಿಕೆ, and he is entitled to have that.
ಹೌದು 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 ಹೌದು,
ಹಾಂ, ಅದರ ವಿರುದ್ಧ ಒಂದಷ್ಟು ಜನ ಸೇರಿಕೊಂಡು ಬುದ್ಧಿಜೀವಿಗಳ ಪತ್ರ ಬರೀತಾರೆ.
ಅವ್ರು ಮೂರ್ಖರು ಅವರು.
ಅಲ್ಲ, ಒಂದೇ ನಿಮಿಷ. ಹಾಗೆ ನಿನ್ನೆ ಉದಯನಿಧಿ ಮಾರನ್ ಮಾತಾಡ್ತಾರೆ, ಸನಾತನ ಧರ್ಮವನ್ನು ಸರ್ವನಾಶ ಮಾಡಬೇಕು ಅಂತ.
ಹೌದು ಹೌದು ಹೌದು, ಯಾರು ಯಾರನ್ನೂ ಸರ್ವನಾಶ ಮಾಡೋ ಮಾತಾಡಬಾರ್ದು.
ಅಲ್ಲ ಅಲ್ಲ, ಒಂದೇ ನಿಮಿಷ, ನಾನು ಆಂಬಿಗ್ವಿಟಿಗಳ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದೀನಿ.
ಹೇಳಿ ಹೇಳಿ,
ಆಂಬಿಗ್ವಿಟಿಗಳ ಬಗ್ಗೆ ಸನಾತನ ಧರ್ಮವನ್ನು ಸರ್ವನಾಶ ಮಾಡಬೇಕು ಅಂತ ಉದಯನಿಧಿ ಮಾತಾಡ್ತಾರೆ. ಉದಯನಿಧಿಗೆ ತಮ್ಮ ತಾಯಿನ ಕನ್ವಿನ್ಸ್ ಮಾಡೋಕ್ಕಾಗಿಲ್ಲ, ಅವರು ಮಾಸನ್ ಕನ್ವಿನ್ಸ್ ಮಾಡೋಕ್ಕೆ ಹೋಗ್ತಾ ಇದ್ದಾರೆ, ಸರ್ವನಾಶ ಮಾಡೋಣ ಇದನ್ನ ಅಂತ.
ಅವ್ರ ಸಮಸ್ಯೆ ಅದು.
ಹೆತ್ತಿರುವ ತಾಯಿಯನ್ನು ಕನ್ವಿನ್ಸ್ ಮಾಡೋಕ್ಕಾಗದೇ ಇರೋರು ಮಾಸನ್ ಕನ್ವಿನ್ಸ್ ಮಾಡೋಕ್ಕೆ ಹೋಗ್ತಾ ಇದ್ದಾರೆ.
Okay okay okay.
ಈ ರೀತಿ.
ರೀತಿಯ ಡಬಲ್ ಸ್ಟ್ಯಾಂಡರ್ಡ್ಗಳು ಕಾಣಿಸ್ತಾ ಇದೆ.
ಹೌದು.
ಪ್ರಕಾಶ್ ರಾಜ್ ಅವರು ಎದುರಿಗೆ ಸಿಕ್ಕಿರೋದಕ್ಕೆ ಈ ಪ್ರಶ್ನೆ ಬರ್ತಾ ಇರೋದು.
ಕೇಳಿ, ನನಗೆ ಇವಾಗ ಅನಂತಕುಮಾರ್ ಅವರು ಇಡೀ ಮುಸ್ಲಿಮನ್ನ ತೆಗೆದಾಕಬೇಕು ಅಂತ ಹೇಳಿದ್ರು ಸ್ಟೇಟ್ಮೆಂಟ್.
ಪ್ರಕಾಶ್ ರಾಜ್ ಅವರು ಎದುರಿಗೆ ಸಿಕ್ಕಿರೋದಕ್ಕೆ. ಇಸ್ಲಾಂ ಎಲ್ಲಿ ತನಕ ಇರುತ್ತೋ ಅಲ್ಲಿ ತನಕ ಟೆರರಿಸಂ ಇರುತ್ತೆ.
ಅದು ತಪ್ಪು ಅಂತ ನಾನು ಆಗ್ಲೂ ಹೇಳಿದೆ. ಯಾವುದೇ ಇರಲಿ ನೋಡಿ, ಅವ್ರವ್ರ ಧರ್ಮ ಅವರು ಪಾಲಿಸ್ಬೇಕ್ರಿ.
ಓಕೆ.
ಯಾರನ್ನು ಮುಗಿಸೋದು, ಯಾರನ್ನ ಮುಗಿಸೋದು, ಯಾರು ಅವ್ರವ್ರ ನಂಬಿಕೆಗಳಿರುತ್ತೆ ರೀ. ನಾವು ಯಾರು ಅದನ್ನು ಪ್ರಶ್ನೆ ಮಾಡೋಕ್ಕೆ ಮಾಡಬಾರ್ದು. ಮಾನವೀಯತೆ ಇದೆಯಾ, ಮನುಷ್ಯ ಧರ್ಮ ಇದೆಯಾ, ಅದನ್ನು ಮಾತ್ರ ಮಾತಾಡ್ಬೇಕು ನಾವು.
ಉದಯನಿಧಿ ಅವರ ಸ್ಟೇಟ್ಮೆಂಟ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ತಪ್ಪಲ್ವಾ ಅದು? ನಾಶ ಮಾಡೋದು ತಪ್ಪು ರೀ. ಯಾರು ಯಾರನ್ನು ನಾಶ ಮಾಡೋದು? ಆ ಮಾತೆ ಅದು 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 ವೈಲೆನ್ಸ್ ಅಲ್ವಾ? ಅದು ತಪ್ಪಲ್ವಾ? ಅದು ತಪ್ಪ್ರಿ ಅದು.
ಉದಯನಿಧಿ ಆಚರಣೆಗಳನ್ನು ವಿರೋಧಿಸ್ತಾ ಇದ್ದಾರಾ?
ನೋಡಿ, ಅವ್ರನ್ನ ಪ್ರಶ್ನೆ ಮಾಡಿ ಅದನ್ನು. ನೀವು ನನ್ನನ್ನು ಕೇಳಿದ್ರಿ, ತಪ್ಪು, ಹಂಗೆ ಮಾಡಬಾರ್ದು ಅಂತೀನಿ ನಾನು.
ಓಕೆ.
ಯಾರೇ ಆಗಲಿ, ಯಾವುದೇ ಧರ್ಮವನ್ನು ಯಾರನ್ನೂ ಅಳಿಸೋದು ಹಿಂಸೆ, ಅದು ತಪ್ಪು, ಒಳ್ಳೇದಲ್ಲ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.